ನಮಸ್ತೆ.
ಸರ್, ಈಗ ಉಜ್ಜುಬೈ ನಗರಸಭೆಯ ಸದಸ್ಯ, ಜೆಡಿಎಸ್ ಪಕ್ಷದ ನಗರಸಭೆಯ ಸದಸ್ಯ.
ಹೇಳಿ. ಹೌದು.
ಇತ್ತೀಚೆಗೆ ರಾಜ್ಯದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿದೆ.
ಹೌದು ಸರ್.
ನಿಮ್ಗೇನಾದ್ರು ಅನಿಸ್ತಾ ಇದೆ ಮೈತ್ರಿಯಿಂದ ನಮ್ಗೇನಾದ್ರು ನಷ್ಟ ಆಗುತ್ತೆ ಜೆಡಿಎಸ್ ಅವ್ರಿಗೆ ಏನಾದ್ರು? ಈಗ ನಗರಸಭೆ ಸದಸ್ಯರಾಗಿದ್ದೀರಾ, ಆ ಅದರಲ್ಲೂ ಬಿಜೆಪಿ ಅಂದ್ರೆ ಏನೋ ಒಂಥರ ಮುಸ್ಲಿಂ ಅವ್ರಿಗೆ ಏನೋ ಒಂದು ಆಂಟಿ ಆಗಿ ಅದರ ವಿರುದ್ಧವಾಗಿದೆ ಅಂತ ಆ ತರ ಏನಾದ್ರು ನಿಮ್ ಮನಸ್ಸಲ್ಲಿ ಗೊಂದಲ ಆಗ್ತಿದೆಯಾ? ಒಬ್ಬ ನಗರಸಭೆ ಸದಸ್ಯರಾಗಿ ಅಂದ್ರೆ ಸುಮಾರು ಅಂದ್ರೆ ನಿಮ್ಗೊಂದು ಸಾವಿರ ಸಾವಿರ ಇದ್ರ ಒಬ್ಬ, ಹಾಗಾಗಿ ನಿಮ್ಗೇನಾದ್ರು ನಿಮ್ಗೇನು ಅನಿಸ್ತಾ ಇದೆ?
ಸರ್, ನಮ್ದು ಫಸ್ಟ್ ಆಫ್ ಆಲ್ ಅದು ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆವಾಗ ನಾವು ಮುಸ್ಲಿಮ್ಸ್ ಮುಸ್ಲಿಮ್ಸರಲ್ಲಿ ಒಂದ್ ಗೊಂದಲ ಏನಾಗುತ್ತೆ ಅಂತ, ಬಿಜೆಪಿ ಮೈತ್ರಿ ಆಗ್ಬಿಟ್ಟಿದೆ, ನಮ್ಗೆಲ್ಲ ಕಷ್ಟ ಆಗತ್ತೆ ಮುಸ್ಲಿಮ್ಸ್ಗೆ, ಆ ತರ ಒಂದ್ ಮೈಂಡ್ ಅಲ್ಲಿ ಇದೇ ಇದೆ. ಎಲ್ಲ ಮುಸ್ಲಿಮ್ಸ್ಗೆ ಮೈಂಡ್ ಅಲ್ಲಿ ಒಂದು ಬ್ಯಾಡ್ ಇದು ಇದೆ. ಅದು ತೆಗಿಬೇಕಂದ್ರೆ ಇವಾಗ ನಮ್ಗೆ ಏನಿದೆ, ಮೈತ್ರಿ ಆಗಿದ್ದೆ ಪಕ್ಕ. ಮೈತ್ರಿ ಆಗಿದ್ ಬೆಸ್ಟ್ ತಕ್ಷಣ ನಾವು ಬಿಜೆಪಿ ಸಿಂಬಲ್ ಇದ್ದಿದ್ರೆ ನಮ್ಗೆ ಕಷ್ಟ ಆಗ್ತಾ ಇತ್ತು. ಇವಾಗ ಏನಾಗಿದೆ ಅಂದ್ರೆ ಜೆ ಡಿ ಎಸ್ ಸಿಂಬಲ್ ಇದೆ, ಆ ಸಿಂಬಲ್ ಪ್ರಕಾರ ನಾವು ಕೆಲಸ ಮಾಡ್ತೀನಿ, ಅದಕ್ಕೆ
ಸಿಂಬಲ್ಗೆ ನೀವು ಓಟ್ ಹಾಕ್ತೀರಾ
ಹೋಗ್ತಾ ಓಟ್ ಹಾಕ್ತೀನಿ ಪಕ್ಕ.
ಸರ್? ಈಗ ಬಿಜೆಪಿ ಸರ್ಕಾರದಿಂದ ಎಲ್ಲಾದ್ರೂ ನಿಮಗೆ ಈ ಒಂದು ಹತ್ತು ವರ್ಷದಲ್ಲಿ ಎಲ್ಲಾದ್ರೂ ನಿಮ್ಗೆ ಯೋಜನೆಗಳಾಗ್ಲಿ, ಕೇಂದ್ರ ಸರ್ಕಾರದ ಯೋಜನೆಗಳಾಗ್ಲಿ, ಇನ್ನೊಂದಾಗ್ಲಿ ಎಲ್ಲಾದ್ರೂ ತೊಂದರೆ ಅಂತ ಆಗಿದೆಯಾ?
ಸರ್, ಬಿಜೆಪಿ ಸರ್ಕಾರ ಅಂದ್ರೆ ನಮ್ದು ಸೆಂಟ್ರಲ್ ಅಲ್ಲಿ ಬಿಜೆಪಿ ಇತ್ತು, ನಮ್ದು ಕರ್ನಾಟಕ ಸ್ಟೇಟ್ ಅಲ್ಲಿನ ಬಿಜೆಪಿ ಇತ್ತು. ಆವತ್ತಿನಿಂದ ಇವತ್ತಿಗೆ ಎಲ್ಲ ಸ್ಕೀಮ್ಸ್ ಬರ್ತಾ ಇದೆ, ಎಲ್ಲ ಸ್ಕೀಮ್ಸ್ ಎಲ್ಲಾ ಕಡೆ ಯೂಸ್ ಮಾಡ್ತಾ ಇದ್ದಾರೆ. ಹಿಂದೂ ಮಾಡ್ತಾ ಇದ್ದಾರೆ, ನಮ್ಮ ಮುಸ್ಲಿಂ ಒಂದು ಕ್ರಿಶ್ಚಿಯನ್ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಆ ಗೊಂದಲ ಇಲ್ಲ. ಆ ಬಿಜೆಪಿ ಪಕ್ಷ ಗಲ್ಕೊಂಡ್ ಬಂದ್ಬಿಟ್ರೆ ನಮ್ಗೆ ಏನೋ ಮುಸ್ಲಿಮ್ಸ್ಗೆ ಮಾಡ್ಬಿಡ್ತಾರ ಅಂತ ಒಂದ್ ಭಯ ಇದೆ ಸರ್. ಆ ಭಯಕ್ಕೋಸ್ಕರ ನಾವು ಬಿಜೆಪಿ ಓಟ್ ಹಾಕೋದು ಅಷ್ಟೇ ಸರ್.
ಸರ್, ಈಗ ಜೆಡಿಎಸ್ ಪಕ್ಷದ ಆ, ಲೋಕಸಭೆ ಚುನಾವಣೆ ಬರ್ತಿದೆ.
ಗೊಂದಲ ಏನಲ್ಲ. ಸೆಕೆಂಡ್ ಹೌದು
ಈಗ ಜೆಡಿಎಸ್ ಪಕ್ಷದಿಂದ ಮಲ್ಲೇಶ್ ಬಾಬು ಅವರು ಕ್ಯಾಂಡಿಡೇಟ್ ಅಂತ ಇದಾಗಿದೆ.
ಹೌದು, ಕ್ಯಾಂಡಿಡೇಟ್ ಆಗಿ
ಇಲ್ಲಿ ಸ್ಥಳೀಯ ಕೂಡ ಶಾಸಕರು ಜೆಡಿಎಸ್ ಆಗಿದೆ, ಸಮೃದ್ಧಿ ಮಂಜುನಾಥ್ ಅವರಿದ್ದಾರೆ.
ಜೆ ಡಿ ಎಸ್ ಅವರು ಸಮೃದ್ಧಿ ಮಂಜು ಅಂತ ಇದ್ದಾರೆ
ನಿಮಗೆ ಗೊಂದಲ ಇರ್ಬೋದಾ ಸರ್, ಈ ತರ ಮೈತ್ರಿ ಆಗಿದೆ, ನಾವು ಯಾವ ಕಡೆ ವೋಟ್ ಹಾಕ್ಬೇಕು ಅಂತ ನಿಮ್ಗೆ ಏನಾದ್ರು ಗೊಂದಲವಾಗಿದೆಯಾ?
ಸರ್. ಗೊಂದಲ ಏನಿಲ್ಲ. ಇವಾಗ ಜಸ್ಟ್ ನಾವು ಬಿಜೆಪಿ ಪಕ್ಷನಿಂದ ಅವ್ರು ಕೊಟ್ಟಿದ್ರೆ ನಮ್ಗೆ ಗೊಂದಲ ಆಗ್ತಾ ಇದೆ. ಇವಾಗ ಜೆ ಡಿ ಎಸ್ ಸಿಂಬಲ್ ಇದೆ, ಆ ಸಿಂಬಲ್ ಪ್ರಕಾರ ನಾವು ಕೆಲಸ ಮಾಡ್ತೀವಿ, ನಾವು ಓಟ್ ಹಾಕ್ತೀವಿ.
ವೋಟ್ ಹಾಕಕ್ಕೆ ಸೊ ಇಲ್ಲಿ ಸ್ಥಳೀಯವಾಗಿ ನಿಮ್ಗೆ ಏನಾದ್ರು ಶಾಸಕರಿಂದ ಆ ನಿಮ್ಗೆ ಅಭಿವೃದ್ಧಿ ಕುಂಠಿತ ಆಗುತ್ತೆ, ನಮ್ಗೆ ಏನು ಅಂದ್ರೆ ಪಕ್ಷಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಬೇರೆ ರೀತಿ ಆಗುತ್ತೆ, ಏನಾದ್ರು ಆ ತರ ಒತ್ತಡಗಳೇನಾದ್ರು ಇದೆಯಾ?
ರೆಡಿ ಇದೆ. ಏನಿಲ್ಲ ಸರ್, ನಮ್ ಆ ತರ ಏನು ಇಲ್ಲ, ಗೊಂದಲ ಇಲ್ಲ ನಮ್ಗೆ. ಅದು ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರಿಗೂ ಎಮ್ ಎಲ್ ಎ ಬಂದಿದ್ದಾರೆ, ಅವ್ರು ನಮ್ಮ ಜಾಸ್ತಿ ಅನುಕೂಲ ಮಾಡ್ಕೊಡ್ತಾರೆ ಸರ್. ಇವಾಗ ಒಂದ್ ತಿಂಗಳಲ್ಲಿ ಎಲೆಕ್ಷನ್ಸ್ ಆಗ್ಬಿಡ್ತಾರೆ, ಮತ್ತೆ ಹೋಗ್ಬಿಡ್ತಾರೆ. ನಮ್ದು ಸಿಂಬಲ್ ಅಲ್ಲಿ ನಮ್ಗೆ ಗದ್ದಿರೋದು, ಆ ಪಕ್ಷನಿಂದ ನಾವು ಇದು ಮಾಡಿರೋದು, ನಮ್ಮ ಸಮೃದ್ಧಿ ಮಂಜುನಾಥನ ಅವ್ರು ನಮ್ಗೆ ಸಪೋರ್ಟ್ ಮಾಡ್ಲೇ ಮಾಡ್ತಾರೆ, ಕಂಪಲ್ಸರಿ ಮಾಡ್ಲೇ ಮಾಡ್ತಾರೆ ಸರ್.
ಆ ತರದ ಆ ತರದ ಯಾವುದು ರೀತಿಯಾದಂತ ಯಾವುದು ಮನಸ್ಸಲ್ಲಿ ಇಲ್ಲ.
ಗೊಂದಲ ಯಾವ್ದು ಇಲ್ಲ ಸರ್ ನಮ್ಗಿಲ್ಲ, ಇಲ್ಲ ಇಲ್ಲ ಸರ್.
ಸೊ ಒಂದು ವೇಳೆ ಈಗ ನಿಮಗೆ ಒತ್ತಡಗಳು ಜಾಸ್ತಿ ಆಗ್ಬೋದು ಬೇರೆ ಕಡೆಯಿಂದ, ಬೇರೆ ಲೀಡರ್ ಕಡೆಯಿಂದ.
ಹೌದೌದು
ಈಗ ಈ ತರ ಮೈತ್ರಿ ಆಗಿದೆ, ನಿಮ್ಮನ್ನು ಒದ್ದು ಓಡಿಸ್ತಾರೆ, ನಿಮ್ಗೆ ಏನಾದ್ರು ಅನಾನುಕೂಲಗಳಾಗುತ್ತೆ, ನೀವು ಆ ಸಿಂಬಲ್ಗೆ ಜೆ ಡಿ ಎಸ್ ಮಾಡಬೇಡಿ ಅನ್ನೋ ಟೈಪಲ್ಲಿ ಬೇರೆ ಕಡೆಯಿಂದ, ರಾಜಕಾರಣಿಗಳಿಂದ, ಬೇರೆ ಲೀಡರ್ ಕಡೆಯಿಂದ ಒತ್ತಡ ಬರ್ಬೋದು, ನಿಮ್ಮ ಮತದಾರರಿಗೆ ಬೇರೆ ರೀತಿ ಆಗ್ಬೋದು.
ಹೌದು.
ಆ ತರ ಏನಾದ್ರು ಒತ್ತಡದ ವಾತಾವರಣದಲ್ಲಿ ಇದೆಯಾ
ಇಲ್ಲ ಸರ್, ಆ ಥರ ಬಂದಿಲ್ಲ ನಮ್ಗೆ. ಬಟ್ ಅದು ನಾವು ಇದು ಮಾಡಲ್ಲ, ನಮ್ದು ಪಾರ್ಟಿ ಇದೆ, ಆ ಪಾರ್ಟಿ ಸಿದ್ಧಾಂತದಲ್ಲಿ ನಾವು ಹೋಗ್ತೀನಿ. ಬಟ್ ಜನ ಹೇಳ್ತೀನಿ, ಅವ್ರ ಇಷ್ಟದಿಂದ ಏನ್ ಮಾಡ್ತಾರೆ ನಮ್ಗೆ ಗೊತ್ತಲ್ಲ, ಅವ್ರ ಮನ್ಸಲ್ಲಿ ಏನಿರುತ್ತೆ ನಾವು ನೋಡಕ್ಕಾಗಲ್ಲ. ಬಟ್ ನಾವು ಮುಂದೆ ಹೋಗಿ ಈ ತರ ಮಾಡಿ ಅಂತ ಹೇಳ್ತೀನಿ.
ಜೆ ಡಿ ಎಸ್ ಪಕ್ಷಕ್ಕೆ? ನೀವು ಈಗ ನಿಮ್ಗೆ ಜೆ ಡಿ ಎಸ್ ಪಕ್ಷದ ಚಿಹ್ನೆ ಇದೆ, ಜೆ ಡಿ ಎಸ್ ಪಕ್ಷಕ್ಕೆ ನೀವು ಎಷ್ಟು ವರ್ಷಗಳಿಂದ ಜೆ ಡಿ ಎಸ್
ಪಕ್ಷಕ್ಕೆ ಕೆಲಸ ಇನ್ನು ಹೌದು ಹೌದು ಸರ್. ನಾವು ಎರಡ್ ಸಾವಿರದ ಎರಡ್ ಎರಡ್ ಸಾವಿರದ ನೈನ್ಟೀನ್ ನೈ ಹತ್ತೊಂಬತ್ತು ಅದರಲ್ಲಿ ನಾವು ಜೈನ್ ಆಗಿದ್ದು.
ಹತ್ತೊಂಬತ್ತು
ಫಸ್ಟ್ ಟೈಮು ಹಾಕಿದ್ ನಾವು. ಅದು ನಾವು ಫಸ್ಟ್ ಟೈಮೇ ಜೆ ಡಿ ಎಸ್ಗೆ ಹಾಕಿ ಫಸ್ಟ್ ಟೈಮೇ ಗೆಲ್ಕೊಂಡ್ ಬಂದಿದ್ದೀವಿ. ಅದು ಹುಟ್ಟಿದ್ ನಮ್ಗೆ ಒಂದು ಇದು, ಅದು ಅದು ಮರೆಯಕ್ಕಾಗಲ್ಲ ನಮ್ಗೆ. ಬಟ್ ಅದ್ರಲ್ಲೇನೆ ಜೊತೆಯಲ್ಲಿ ಇರ್ತೀವಿ ನಾವು, ಅದು ಬಿಡಕ್ಕಾಗಲ್ಲ. ಯಾವ್ದೋ ಒಂದು ಕಾರಣಕ್ಕೆ ಅವ್ರು ಮೈತ್ರಿ ಆಗಿದ್ದಾರೆ, ಮತ್ತು ಮುಂದೆ ನಲ್ಲಿ ಏಮನ್ನ ಆಗತ್ತೆ, ಒಂದು ಸಪ್ರೇಟ್ ಆಗ್ಬೋದು ಅಂತ ನಮ್ಮ ಒಂದು ನಂಬಿಕೆ ಇಟ್ಟಿದ್ದೀನಿ ಸರ್.
ಈಗ ಸಿಂಬಲ್ಗೆ ಲೋಕಸಭಾ ಚುನಾವಣೆಯಲ್ಲಿ ಮಲ್ಲೇಶ್ ಬಾಬುಗೆ ನಿಮ್ಮ ಓಟು
ನಾವು ಓಟ್ ಕೊಡ್ತೀವಿ ಸರ್, ಖಚಿತ ಕೊಡ್ತೀನಿ,
ಸ್ಥಳೀಯ ಶಾಸಕರ ಮನವಿಯಂತೆ ನೀವು ಅವರು ಅವರು ಹೇಳದಂಗೆ ನೀವು ಕೆಲಸ ಮಾಡ್ತಾರೆ ಕಂಪಲ್ಸರಿ.
ಕಂಪಲ್ಸರಿ ಮಾಡ್ತೀವಿ.
ಸರ್, ಇಲ್ಲಿನ ಸ್ಥಳೀಯ ಶಾಸಕರು ನಿಮ್ಮ ಕಡೆ ಒಡನಾಟ ಹೆಂಗಿದೆ ಸರ್ ನಿಮಗೆ?
ನಮ್ದ ನಮ್ದು ಶಾಸಕರು ಜಾಸ್ತಿ ಕೆಲಸ ಮಾಡಿದ್ದಾರೆ.
ನಿಮ್ಗೆ
ಅವರು ಸಮೃದ್ಧಿ ಮಂಜು ಅಂದ್ರೆ ಅವ್ರೆಲ್ಲರಿಗೆ ಒಂದ್ ಪ್ರೀತಿ ಇದೆ. ಅದು ಜೆ ಡಿ ಎಸ್ ಬಿಟ್ಟು ಅವ್ರು ಬೇರೆ ಕಡೆ ತಗ್ಗಿದ್ರು ಅಂದ್ರೆ ಅವ್ರಿಗೆ ಸ್ವಲ್ಪ ಇದು ಆಗ್ತಾ ಇತ್ತು. ಇವಾಗ ಅವರು ಜೆ ಡಿ ಎಸ್ ಅಲ್ಲೇನೆ ಸಿಂಬಲ್ ತಗೊಂಡ್ ಬಂದಿದ್ದಾರೆ. ಬಟ್ ಜನ ಎಲ್ಲ ಅವ್ರು ನೋಡ್ಬಿಟ್ಟು ಆಗ್ತಾರೆ. ನಮ್ ಸಮೃದ್ಧಿ ಮಂಜಣ್ಣ ಅವರು ಜಾಸ್ತಿ ಕೆಲಸ ಮಾಡಿದ್ದಾರೆ ನಮ್ಮ ತಾಲೂಕಲ್ಲಿ, ಅವರು ಅವ್ರಿಗೆ ನೋಡ್ಕೊಂಡು ವೋಟ್ ಹಾಕ್ತಾರೆ.
ನಿಮ್ಮ.